ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಬಿಟ್ಟು ಬರೋಕ್ಕೆ ಜರ್ಕಿನ್ ಹಾಕೊಂಡೋಗಿದ್ದೆ. ಚಳಿ ಗೈಸ್, ಈಗ ಸಿಕ್ಕಾಪಟ್ಟೆ ಚಳಿ ಇದೆ. ಏನೋ ಸಂಕ್ರಾಂತಿ ಆದಮೇಲೆ ಚಳಿ ಕಮ್ಮಿ ಆಗುತ್ತೆ ಅಂದರೆ ಕಮ್ಮಿ ಆಗಿಲ್ಲ ನನಗೆ. ಅದರಲ್ಲೂ ನನಗೆ ತುಂಬ ಕೋಲ್ಡು ಬೇಗ ಅಟ್ಯಾಕ್ ಆಗುತ್ತೆ. ಸೊ ಚಳಿ ತಡಿಯೋಕ್ಕಾಗಲ್ಲ ನನಗೆ. ಸೆಕೆ ತಡೆದು ಬಿಡ್ತೀನಿ, ಚಳಿ ತಡಿಯೋಕ್ಕಾಗಲ್ಲ. ಸೊ ಹಂಗಾಗಿ ನಂಗೆ ಜರ್ಕಿನ್ ಇರಲೇಬೇಕು, ಸ್ವಲ್ಪ ಚಳಿ ಆದರೂ ಆಗಲ್ಲ ನನಗೆ. ಹಂಗೆ ಫೇಸ್ ವಾಶ್ ಮಾಡಿಕೊಂಡು ಲೇಟ್ ಆಯ್ತು ಇವತ್ತು ಎದ್ದಿದ್ದು. ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ, ದೋಸೆ ಮಾಡಿಬಿಟ್ಟು ಅವಳನ್ನ ಬೇರೆ ಬಿಟ್ಟು ಬರಬೇಕಿತ್ತಲ್ಲ, ಬೇಗ ಬೇಗ ಮಾಡಿ ಫಸ್ಟ್ ಬಿಟ್ಟು ಬಂದ್ಬಿಡೋಣ, ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿನ್ನೆ ಎರಡು ಐಟಮ್ ತರಿಸಿದ್ದೆ, ವಿಮ್ ಜೆಲ್ ಮತ್ತು ಲಯನ್ದು ಹನಿ. ನಾನು ಬೆಳಗ್ಗೆ ಎದ್ದು ಒಂದು ಲೋಟ ಅಂದರೆ ಒಂದು ಕಾಲು ಲೀಟ್ರು ನೀರಿಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಒಂದು ಸ್ಪೂನು ಲಯನ್ ಹನಿ ಹಾಕ್ಕೊಂಡು ಕುಡಿತೀನಿ, ಮಿಕ್ಸ್ ಮಾಡಿಕೊಂಡು. ಅದು ಏನಕ್ಕೆ ಅಂತ ಸಣ್ಣ ಆಗಬೇಕು ಅಂತ ಏನಲ್ಲ, ಒಂದು ಗ್ಯಾಸ್ಟ್ರಿಕ್ ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ ಮತ್ತು ಹೆಲ್ತಿಗೆ ಒಳ್ಳೆಯದು ಅಂತ ಬೆ ಖಾಲಿ ಹೊಟ್ಟೆಲಿ ಕುಡಿತೀನಿ. ನಾನು ಟೀ ಕಾಫಿ ಏನು ಕುಡಿಯಲ್ವಲ್ಲ, ಸೊ ಹಂಗಾಗಿ ಅದನ್ನು ಈಗ ರೂಢಿ ಮಾಡ್ಕೊಂಡಿದ್ದೀನಿ. ಒಂದೆರಡು ತಿಂಗಳು ಕುಡಿಯೋದು ಬಿಡೋದು ಹಿಂಗೆ ಮಾಡ್ತಾಯಿದ್ದೆ. ಫಸ್ಟು ಅಂದರೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮತ್ತು ಇದು ಪಲಾವ್ ಐಟಮ್ಸ್ದು ಏನೇನಿದೆ ಅದು ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ. ಆ ಪೌಡ್ರನ್ನ ಹಾಕಿ ಕುದಿಸಿ ಆ ನೀರನ್ನ ಆ ನೀರಿಗೆ ಜೇನುತುಪ್ಪ ಹನಿ ಮತ್ತು ನಿಂಬೆಹಣ್ಣು, ಹಾಫ್ ನಿಂಬೆಹಣ್ಣು ಕಾಲು ಲೀಟ್ರು ನೀರಿಗೆ ಹಾಕ್ಕೊಂಡು ಕುಡಿತಾಯಿದ್ದೆ. ಅದು ಕುದಿಸಿ ಆರಿದ ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಹಾಕೊಂಡು ಕುಡಿತಾಯಿದ್ದೆ. ಸೊ ಈಗ ಸ್ವಲ್ಪ ದಿನ ಆದಮೇಲೆ ಬಿಟ್ಬಿಟ್ಟೆ. ಈಗ ಬರೀ ಖಾಲಿ ಬಿಸಿನೀರಿಗೆ ಇದನ್ನು ಹಾಕ್ಕೊಂಡು ಕುಡಿತಾ ಇದ್ದೀನಿ. ನಿನ್ನೆ ಆನ್ಲೈನಲ್ಲಿ ವಿಮ್ ಜೆಲ್ ತರಿಸಿದ್ದೆ. ಅದು ಬಂದು rate one ninety nine one ninety nine one ninety nine ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಎರಡರಿಂದ. ಸೊ ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ ನೋಡ್ತೀನಿ, ನೋಡಿಬಿಟ್ಟು ಹೇಳ್ತೀನಿ. ಸೊ ಅದೆರಡು ತರಿಸ್ದೆ. ಇವತ್ತು ಬ್ರಷ್ ಬೇಕಿತ್ತು, ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಪ್ಲಸ್ ಇನ್ನೊಂದು ಎರಡು ಮೂರು ಐಟಮ್ ಆರ್ಡ್ರ್ ಮಾಡಿದ್ದೀನಿ. ಆಫರ್ ಇದ್ದರೆ ನೋಡ್ಬಿಟ್ಟು ಆರ್ಡ್ರ್ ಮಾಡ್ತೀನಿ, ಆಫರ್ ಇಲ್ಲ ಅಂದರೆ ಮಾಡಲ್ಲ. ಈಗ ಲಯನ್ ನನಗಿದ್ದು ನಾನು ಅರ್ಧ ಕೆ ಜಿ ಅರ್ಧ ಕೆ ಜಿದು ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ಅಂದರೆ ಸೆವೆನ್ ಹಂಡ್ರೆಡ್ ಆಗುತ್ತೆ. ಬಟ್ ಆಫರಲ್ಲಿ ಟೂ ಏಯ್ಟಿ ಸಿಕ್ಸ್ಗೆ two forty six plus forty rupees delivery charge.
ಸೆವೆನ್ ಹಂಡ್ರೆಡಲ್ಲಿ ಟೂ ಏಯ್ಟಿ ಸಿಕ್ಸಲ್ಲಿ ಆರಾಮಾಗಿ ಕೊಡ್ಬೋದು, ಡೆಲಿವರಿ ಚಾರ್ಜ್ ಇದ್ದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತರಿಸ್ಕೊಂಡೆ. ಮತ್ತು ಎಕ್ಸ್ಪೈರಿ ಡೇಟು ಇನ್ನೂ ಒಂದು ವರ್ಷದವರೆಗೂ ಇದೆ. ಸೊ ತರಿಸ್ಕೊಂಡಿದ್ದೀನಿ, ಅದನ್ನ ತೋರಿಸ್ತೀನಿ. ಮತ್ತು ಇವತ್ತೇನೇನು ಆರ್ಡ್ರ್ ಮಾಡಿದ್ದೀನಿ ಬರುತ್ತೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಈಗ ತಿಂಡಿ ತಿಂದಿಲ್ಲ, ಫಸ್ಟ್ ತಿಂಡಿ ತಿನ್ನಬೇಕು, ದೋಸೆ ಹಾಕ್ಕೊಂಡು. ಹಂಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಗೈಸ್.
ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಗೆ ಈ ರೀತಿ ಮಾಡ್ಕೊಂಡು ಕುಡಿತೀನಿ. ಚೆನ್ನಾಗಿ ನೀರನ್ನ ಒಂದು ಉಗುರು ಬೆಚ್ಚಗೆ, ಅಂದರೆ ತುಂಬ ಸುಡಂಗೂ ಅಲ್ಲ, ತುಂಬ ತಣ್ಣಗೂ ಅಲ್ಲ, ಆ ಥರ ಒಂದು ಮೀಡಿಯಮಲ್ಲಿ ಕಾಯಿಸ್ಕೊಂಡು ಅದಕ್ಕೊಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು ಆಮೇಲೆ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊತೀನಿ. ಇವತ್ತೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬಿಟ್ಟಿದ್ದೀನಿ. ಆ ರೀತಿ ಮಾಡ್ಕೊಂಡು ಕುಡಿತೀನಿ ಡೈಲಿ ನಾನು. ಗ್ಯಾಸ್ಟ್ರಿಕ್ ಇರೋರ್ಗೂ ಕಮ್ಮಿ ಆಗುತ್ತೆ ಗೈಸ್. ನೀವು ಟ್ರೈ ಮಾಡಿ ಮನೇಲಿ ಒಂದು ಸಲ.
ಗೈಸ್ ಸಾರಿ, ಇದು ಟೂ ಏಯ್ಟಿ ಸಿಕ್ಸ್ ಅಲ್ಲ, ಇದು ಎರಡರಿಂದ ಸೆವೆನ್ ಹಂಡ್ರೆಡ್ ತ್ರೀ ಟ್ವೆಂಟಿ ತ್ರೀಗೆ ಸಿಕ್ಕಿತ್ತು. ಸೊ ಇದು ಬಂದು one ninety nine one ninety nine ಅಂದರೆ two hundred two hundred four hundred. ಇದು ಟೂ ಏಯ್ಟಿ ಸಿಕ್ಸ್ ಇದು. ಸೊ ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ಬರಬೇಕು. ಹಾಗೆ ಬಾದಾಮಿ ನೆನಾಕಿರೋದು ತಿನ್ನಬೇಕು, ಚಟ್ನಿ ಮಾಡಿದ್ದೀನಿ, ಪ್ಲಸ್ ಆಲೂಗೆಡ್ಡೆ ಪಲ್ಯ. ಈಗ ದೋಸೆ ಹಾಕ್ಕೋಬೇಕು ನನಗೆ. ತಿಂಡಿ ತಿಂದು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಅಂದರೆ ಮುಂದುವರಿಸ್ತೀನಿ ಗೈಸ್. ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡಿ ಬೇರೆ ಇನ್ನೇನು ಕೆಲಸ ಇದೆ, ತಿಂಡಿ ತಿಂದು ಪಾತ್ರೆ ತೊಳೆಯೋದಷ್ಟೇ. ಇವತ್ತೇನು ನನಗೆ ಕೆಲಸ ಏನು ಕಾಲು ಬಂದಿಲ್ಲ, ಬಂದರೆ ಹೋಗಬೇಕು. ಬೇ ಬರಲಿ ಅಂತ ಕೇಳ್ಕೊತೀನಿ ದೇವ್ರನ್ನ, ಯಾಕಂದರೆ ಕಮಿಟ್ಮೆಂಟ್ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೀವಿ, ಮಂತ್ಲಿ ಕಮಿಟ್ಮೆಂಟು. ಏನಾಗುತ್ತೆ ಅಂದರೆ ಬೆಂಗಳೂರಲ್ಲಿ ದುಡಿಯೋರೊಬ್ಬರು ತಿನ್ನೋರು ನಾಲ್ಕು ಜನ ಅಂದರೆ ಆಗಲ್ಲ. ಎಷ್ಟು ಜನ ಇರ್ತೀವೋ ಅಷ್ಟು ಜನ ದುಡಿದ್ರೇ ಚೆಂದ. ಅಟ್ಲೀಸ್ಟ್ ಅವ್ರ ಜೊತೆಗೆ ನಾನು ಸ್ವಲ್ಪ ದುಡಿದ್ರೆ ಏನಾದರೂ ಈ ಹುಷಾರಿಲ್ಲ ಅಂದರೆ ಎಕ್ಸ್ಟ್ರಾ ಖರ್ಚುಗಳು ಎಷ್ಟು ಬರುತ್ತೆ ಅಂದರೆ ಹೇಳೋಕ್ಕಾಗಲ್ಲ ಗೈಸ್. ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಅದು ಇದು ಖರ್ಚಾಗ್ತಾನೇ ಇರುತ್ತೆ. ಪ್ಲಸ್ ಮಗಳಿಗೆ ಅದು ಇದು ಹೇಳ್ತಾನೆ ಇರ್ತಾರೆ, ಅದು ತೊಗೊಬರ್ಬೇಕು ಇದು ತೊಗೊಬರ್ಬೇಕು ಅಂತ. ಬರೀ ಸ್ಕೂಲ್ ಫೀಸ್ ಕಟ್ಟೋದೇ ಒಂದಲ್ಲ, ಅದಾದಮೇಲೆ ಇನ್ನೂ ತಕ್ಕೊಡೋದಿದೆಯಲ್ಲ ಅದೂ ರಿಸ್ಕೆ. ಸೊ ನಾವು ಇಷ್ಟೇ ಆಗುತ್ತೆ ಅಂತ ನಾವು ಲೆಕ್ಕಾಚಾರ ಮಾಡ್ಕೊಂಡು ಜೀವನ ಮಾಡೋಕ್ಕಾಗಲ್ಲ ಯಾವತ್ತೂ. ಹಂಗಾಗಿ ನಾವು ಲೆಕ್ಕಾಚಾರ ಜೀವನಕ್ಕಿಂತ ಪ್ರಾಕ್ಟಿಕಲಾಗಿ ವಾಸ್ತವವಾಗಿ ಬದುಕೋದೇ ಮೇಲು ನನಗೆ ಅನಿಸೋ ಪ್ರ ಪ್ರಕಾರ. ಸೊ ಹಂಗಾಗಿ ನಾನು ಫಸ್ಟೇ ಬ ಸ್ವಲ್ಪ ಎಕ್ಸ್ಟ್ರಾ ಅಂತ ಇದ್ದರೆ ಒಬ್ಬರ ಹತ್ರ ಕೈ ಚಾಚೋದಿರಲ್ಲ, ಸಾಲ ಮಾಡೋದಿರಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಹಂಗಾಗಿ ನನಗೂ ಕೆಲಸ ಬಂದರೆ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಬಂದರೆ ಸಾಕು ನನಗೆ. ಮೂರು ದಿನ ಬಂದರೂ ಸಾಕು, ನಾಲ್ಕು ದಿನ ಬೇಡ, ಒಂದು ತ್ರೀ ಡೇಸ್ ಬಂದ್ರೂ ಸಾಕು. ಸ್ವಲ್ಪ ಬೇಗ ಬೇಗ ಎಲ್ಲ ಕಷ್ಟಗಳು ತೀರುತ್ತೆ ಅಂತಷ್ಟೇ. ಬಟ್ ಕೆಲಸಗಳೇ ಬರಲ್ಲ. ಈಗ ನಿನ್ನೆ ಹೋಗಿರೋದಷ್ಟೇ, ಇನ್ನೊಂದು ವಾರ ಹದಿನೈದು ದಿವಸ ಆಗುತ್ತೋ ಗೊತ್ತಿಲ್ಲ. ಬಟ್ ಡೈಲಿ ಬರಲಿ ಅಂತ ಕೇಳ್ಕೊತೀನಿ ದೇವ್ರಿಗೆ. ಸೊ ಈಗ ತಿಂಡಿ ತಿಂದು ಪಾತ್ರೆ ತೊಳಿಬೇಕಷ್ಟೇ, ಕೆಲಸ ಏನು ಅದೇ ಹೇಳಿದ್ನಲ್ಲ, ಇಲ್ಲ ಬಂದರೆ ಹೋಗ್ಬೇಕಷ್ಟೆ.
ತಿಂಡಿ ತಿಂದು ಪಾತ್ರೆ ತೊಳೆದು ಸ್ನಾನ ಮಾಡಿದ್ರೆ ಮುಗೀತು ಇವತ್ತಿನ ಕೆಲಸ. ಇನ್ನೇನಿದ್ರು ರೆಸ್ಟ್ ತೊಗೊಂಡು ಏನಾದ್ರು ಎಡಿಟಿಂಗ್ ಇದ್ದರೆ ಎಡಿಟಿಂಗ್ ಮಾಡಿಕೊಂಡು, ಬೈ ಚಾನ್ಸ್ ಏನಾದರೂ ನನ್ನ ಲಕ್ಕಿಗೆ ಕಾಲ್ ಬಂತು ಅಂದರೆ ಕೆಲ್ಸಕ್ಕೆ ಹೋಗಿ ಬರಬೇಕು. ಆಮೇಲೆ ಮಗಳನ್ನ ಕರ್ಕೊಬರೋದು ಆ್ಯಸ್ ಯೂಸ್ವಲ್ ಇವತ್ತೇನಿರುತ್ತೆ ಅದೇನೆ. ಸೊ ಈಗ ತಿಂಡಿ ತಿಂದ್ಬಿಡ್ತೀನಿ ಫಸ್ಟು, ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ.
ಗೈಸ್, ಈಗ ಎರಡೇ ಎರಡು ದೋಸೆ ಹಾಕ್ಕೊಂಡಿದ್ದೀನಿ, ಅಷ್ಟೇ ತಿನ್ನೋಕ್ಕಾಗೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಪಲ್ಯ ಚಟ್ನಿ ಜಾಸ್ತಿ ಹಾಕ್ಕೊಂಬಂದಿದ್ದೀನಿ, ಜಾಸ್ತಿ ಎತ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ.
ಬೆಳ್ಳುಳ್ಳಿ ಖಾಲಿಯಾಗಿತ್ತು ಮನೇಲಿ, ಸೊ ಬೆಳ್ಳುಳ್ಳಿ ತೊಗೊಂಬಂದಿದ್ವಿ. ನೈಟೇನೆ ತರಿಸಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರ ಇನ್ನೂ ಇಟ್ಕೊಂಡಿರಲಿಲ್ಲ. ಯಾವಾಗಲೂ ನಾನು ಬೆಳ್ಳುಳ್ಳಿ ತಂದರೆ ಹಿಂಗೇ ಕ್ಲೀನ್ ಮಾಡಿ ಇಟ್ಕೋತೀನಿ. ಮಗಳು ಓದ್ಕೋತಾ ಇದ್ದಾಳೆ, ಸೊ ಹಿಂಗೆ ಕ್ಲೀನ್ ಮಾಡಿ ಇಟ್ಕೊತೀನಿ ಯಾವಾಗ್ಲೂ. ಹಂಗೆ ಬಿಡಿಸಿ ನೀವು ಇಟ್ಕೊಳೋದ್ರಿಂದ ಒಳಗಡೆ ಒಂದೊಂದು ಏನಾದರೂ ಸತ್ತೋಗಿರುತ್ತಲ್ಲ ಬೆಳ್ಳುಳ್ಳಿ, ಅದರಿಂದ ಪಕ್ಕದ್ದು ಹಾಳಾಗುತ್ತೆ. ಈ ರೀತಿ ಮಾಡಿ ಇಟ್ಕೊಳೋದ್ರಿಂದ ಜಾಸ್ತಿ ದಿವಸ ನಿಮಗೆ ಬಾಳಿಕೆ ಬರುತ್ತೆ, ಅಂದರೆ ಯೂಸ್ ಮಾಡ್ಕೋಬೋದು, ಬೇಗ ಹಾಳಾಗಲ್ಲ ಅಂತ. ಏನಾದರೂ ನಿಮಗೆ ಹಸಿ ಅನಿಸಿದ್ರೆ ಈ ಥರ ಬಿಡಿಸಿ ಸ್ವಲ್ಪ ಹೊತ್ತು ಬಿಸಿಲಿಗೂ ಇಡ್ಬೋದು ನೀವು, ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ ಅದು ಬೆಳ್ಳುಳ್ಳಿ. ಸೊ ಹಂಗೇನೆ ಕರ್ಬೇವಿನ ಸೊಪ್ಪು ಕೂಡ ಅಷ್ಟೇ. ಎಷ್ಟೊಂದು ಜನ ಈ ಥರ ಎಲೆನ ಬಿಡಿಸಿ ಹಾಕಿಟ್ಕೋತಾರೆ, ಹಂಗೆ ಇಟ್ಕೋಬಾರ್ದು. ಹಂಗೆ ಇಟ್ಕೊಂಡ್ರೆ ಇನ್ನೂ ಬೇಗ ಹಾಳಾಗುತ್ತೆ. ಈ ಥರ ಕಡ್ಡಿ ಸಮೇತ ನೀವು ಒಂದು ಕೆಳಗಡೆ ಒಂದು ಪೇಪರ್ ಹಾಕಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಆಚೆ ಹಂಗೆ ಹಾಕ್ಬಿಟ್ಬಿಟ್ಟು ಆಮೇಲೆ ಬಾಕ್ಸಿಗೆ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ಜಾಸ್ತಿ ದಿನ ಬರುತ್ತೆ. ನೀವು ಎಸ್ಲು ತೆಗ್ದು ಇಟ್ಕೊಳೋದ್ಕಿಂತ ಹಿಂಗೆ ಇಟ್ಕೊಂಡು ನೋಡಿ, ಇದು ತುಂಬ ಜಾಸ್ತಿ ದಿನ ಬರುತ್ತೆ. ಸೊ ಹಂಗಾಗಿ ನಾನು ಮೊದಲು ಹಂಗೆ ಇಟ್ಕೊತಾ ಇದ್ದೆ, ಈಗ ಈ ಥರ ಇಡ್ತೀನಿ. ನಮ್ಮ ಅಮ್ಮ ಹಂಗೆ ಇಡಬೇಡ, ಹಿಂಗೆ ಇಟ್ಕೋ, ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿದರು. ಸೊ ಅವಾಗಿಂದ ನಾನು ಹಿಂಗೆ ಇಟ್ಕೊತೀನಿ. ಹಂಗೇನೆ ಕೊತ್ತಂಬರಿ ಪುದೀನ ಎಲ್ಲನೂ ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ ಯಾವಾಗಲೂ ನಾನು ಕ್ಲೀನ್ ಮಾಡಿಕೊಂಡು, ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಬಳಸ್ಬೋದು, ಜಾಸ್ತಿ ದಿನ ಬಳಸ್ಬೋದು. ಸೊ ಅದೆಲ್ಲ ಕೆಲಸ ಆದಮೇಲೆ ನಾನು ತಿಂಡಿ ಎಲ್ಲ ಆಗ ಫಸ್ಟು ತಿಂಡಿ ತಿನ್ಕೊಂಬಿಡ್ತೀನಿ. ಯಾಕಂದರೆ ತಿಂಡಿ ತಿಂದಿರೋ ಕೆಲಸ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ನಂಗೆ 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 ಆಲ್ರೆಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನನಗೆ ಲೋ ಬಿ ಪಿ ಇದೆ ಅಂಥೇಳಿ. ಸೊ ಹಂಗಾಗಿ ಲೋ ಶುಗರು ಒಂದೊಂದು ಸಲ ಆಗುತ್ತೆ ಅನ್ನೋ ಮೊದಲಿತ್ತು ನನಗೆ, ಈಗ ಕಡಿಮೆ ಆಗಿದೆ ಆ್ಯಕ್ಚುಲಿ. ಬಟ್ ಆದರೂ ನಾನು ಟೈಮ್ ಟೈಮ್ ತಿಂಡಿ ಊಟ ಮಾಡಿಲ್ಲ ಅಂದರೆ ಅದು ನನಗೆ ಗೊತ್ತಾಗ್ಬಿಡುತ್ತೆ, ತುಂಬ ಸುಸ್ತಾಗೋದು, ಒಂಥರ ಕೈಕಾಲೆಲ್ಲ ಶೇಕ್ ಅನಿಸೋದು, ಆ ಥರ ಆಗುತ್ತೆ. ನಾನು ಟೈಮ್ ಟೈಮ್ ಒಂದು ಸ್ವಲ್ಪನಾದರೂ ತಿಂದ್ಬಿಡ್ಬೇಕು ಆ ಟೈಮಿಗೆ, ನಾವು ಉಪವಾಸ ಮಾತ್ರ ಇರೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಫಸ್ಟ್ ನಮ್ಮ ಮನೇಲಿ ನೀನು ಏನೇ ಮಾಡೋಕ್ಕೆ ಮುಂಚೆ ತಿನ್ಕೊಂಬಿಡು ಫಸ್ಟು, ಆಮೇಲೆ ನೀನು ಏನು ಬೇಕಾದ್ರೂ ಮಾಡ್ಕೋ ಕೆಲಸ ಅಂತ ಬೈತಿರ್ತಾರೆ ನಮ್ಮ ಮನೇಲಿ ಲೇಟಾಗಿ ಏನಾದರೂ ತಿಂಡಿ ತಿನ್ನೋಕ್ಕೆ ಹೋದರೆ. ಸೊ ಅದು ನಾನು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ, ಫಸ್ಟ್ ತಿಂದ್ಬಿಡ್ತೀನಿ, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳೋದು. ನಂಗೆ ಡೈಲಿ ಈ ಥರನೇ ಇರಬೇಕು ಅಡುಗೆ ಮನೆ ಕ್ಲೀನಾಗಿ. ಎಲ್ಲ ಹೋದ್ಮೇಲೆ ಎಲ್ಲರನ್ನೂ ಕಳ್ಸಾದ್ಮೇಲೆ ನಾನು ತಿಂದು ಇನ್ನೊಂದು ಸಲ ಕಿಚನ್ನ ಕ್ಲೀನ್ ಮಾಡ್ಕೊತೀನಿ. ಹಂಗೆ ಇಟ್ಟರೆ ನನಗೆ ಅದೇನೋ ಒಂಥರ ಇಷ್ಟ ಆಗಲ್ಲ ಅಡುಗೆ ಮನೆ ನೋಡೋಕ್ಕೆ. ಸೊ ಹಂಗಾಗಿ ಎಲ್ಲರೂ ಹೋದ್ಮೇಲೆ ನೀಟಾಗೆಲ್ಲ ಒರೆಸಿ ಒಂದು ಸಲ ಏನೇನು ಪಾತ್ರೆ ಇದೆ ಎಲ್ಲ ತೊಳೆದು ಎತ್ತಿಟ್ಬಿಡ್ತೀನಿ. ನಂಗೆ ಆಲ್ಮೋಸ್ಟ್ ಆಲ್ರೆಡಿ ಕೈ ನೋವು ತುಂಬ ಇದೆ, ಆದ್ರೂ ಆ ಕೈ ನೋವಲ್ಲೇ ನಾನು ತುಂಬ ಎಡಗೈಯಲ್ಲಿ ಮಾಡೋಕ್ಕಾಗಲ್ಲ, ಆದರೂ ಬಲಗೈಯಲ್ಲೇ ಕೆಲಸ ಮಾಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ.
ಪಾತ್ರೆ ತೊಳಿಬೋದು, ಬಟ್ ಏನಾದರೂ ಈ ಒತ್ತಿರೋ ಥರದ್ದು ಏನಾದರೂ ಆಗಿರುತ್ತಲ್ಲ ಪಾತ್ರೆಲ್ಲ, ಅವಾಗ ಪ್ರೆಸ್ ಮಾಡಿ ತೊಳೆಯೋಕ್ಕಾಗಲ್ಲ. ಸುಮ್ಮನೆ ಸಿಂಪಲಾಗಿ ಹಿಂಗೆ ಉಜ್ಜಿದ್ರೆ ಏನು ಅಷ್ಟು ನೋವು ಬರಲ್ಲ. ಸೊ ಆ ಥರದ್ದೇನಾದರೂ ಪಾತ್ರೆಗಳಿದ್ದಾಗ ನನಗೆ ಪ್ರೆಸ್ ಮಾಡಿ ಜೋರಾಗಿ ತೊಳೆಯೋಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಕೆಲಸದವ್ರನ್ನ ಇಡ್ಲಾ ಅಂತಾರೆ. ಈಗಿರೋ ಕಮಿಟ್ಮೆಂಟ್ಗೆ ಅದೊಂದು ಬೇರೆ ಕಷ್ಟ ಆದರೂ ಪರವಾಗಿಲ್ಲಪ್ಪ, ನಾನೇ ಮಾಡ್ಕೊತೀನಿ. ನನಗೆ ಯಾವ ಇದು ಮನೆ ಕೆಲಸದವರು ಬೇಡ, ಯಾರೂ ಬೇಡ, ಸಾಕು. ನಾನು ಏನು ಇರೋರು ಮೂರು ಜನಕ್ಕೆ ಎಷ್ಟು ಬೀಳುತ್ತೆ ಗೈಸ್ ಪಾತ್ರೆ. ನನಗೇನು ಆ ಥರ ಮನೆ ಕೆಲಸದವ್ರನ್ನೆಲ್ಲ ತಗೊಂಡು ಮನೆ ಕೆಲಸ ಮಾ ಏನಾಗುತ್ತೆ ಅಂದರೆ ಅದೊಂಥರ ಇನ್ನೂ ಸೋಂಬೇರಿತನ ಆಗೋಗುತ್ತೆ. ಅಟ್ಲೀಸ್ಟ್ ಇದು ನಾವು ಒಂದು ಸಣ್ಣ ಪುಟ್ಟದಾದರೂ ಮಾಡ್ಕೊತಾರೆ, ಎಕ್ಸಸೈಸ್ ಆದಂಗಾದರೂ ಆಗುತ್ತೆ. ಆಮೇಲೆ ಎದ್ದೊಳಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಹಂಗೆ ದಪ್ಪಗಾಗ್ಬಿಡ್ತೀವಿ ಅಷ್ಟೇ. ಅಟ್ಲೀಸ್ಟು ನಾನು ಮೊದಲು ಮಾಡೋ ಕೆಲಸಕ್ಕಿಂತ ಈಗ ಒಂದು ಸ್ವಲ್ಪ ಕಡಿಮೆನೇ ಮಾಡ್ತೀನಿ. ಮೊದಲು ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದೆ, ಈಗ ಸ್ವಲ್ಪ ರೆಸ್ಟಲ್ಲಿ ಮನೇಲೇ ಇರೋದ್ರಿಂದ ಕೆಲ್ಸಕ್ಕೆ ಹೋಗೋದು ಬಿಟ್ಟಿದ್ದೀನಿ. ಮನೇಲೇ ಇರೋದ್ರಿಂದ ಸ್ವಲ್ಪ ದಪ್ಪ ಕೂಡ ಆಗಿದ್ದೀನಿ. ಇನ್ಮೇಲೆ ವಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಳಿಗಾಲ ಮುಗಿದ್ಮೇಲೆ ಡೈಲಿ ಒಂದು ಫೈವ್ ತೌಸಂಡ್ ಸ್ಟೆಪ್ಸು ನಡಿಬೇಕು, ಡೈಲಿ ಫೈವ್ ಟು ಟೆನ್ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದೆಷ್ಟರ ಮಟ್ಟಿಗೆ ನೆರವೇರುತ್ತೆ ಅಂತ. ಚಳಿ ಮುಗಿಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ಎಲ್ಲ ಆದಮೇಲೆ ನಾನು ನೀಟಾಗಿ ವಾಶ್ ಮಾಡಿ ಒಂದು ಸಲ ಶೆಲ್ಫೆಲ್ಲ ನೀಟಾಗಿ ಒರೆಸ್ಬಿಟ್ಟು ಆ ಬಟ್ಟೆನೂ ಕೂಡ ತೊಳೆದು ಎತ್ತಿಡ್ತೀನಿ. ಇವತ್ತು ಸ್ವಲ್ಪ ಅದು ಟ್ರೇ ಕೂಡ ಒಂದು ಸ್ವಲ್ಪ ಗಲೀಜಾದಂಗೆ ಅನ್ನಿಸ್ತಿತ್ತು, ಎಲ್ಲ ಒಂಥರ ಈ ಫಂಗಲ್ ಕಟ್ದಂಗೆ ಅನಿಸ್ತಿತ್ತು. ಸೊ ಹಂಗಾಗಿ ಅದನ್ನು ನೀಟಾಗಿ ತೊಳೆದೆ. ಕೆಳಗಡೆ ಪ್ಲೇಟ್ ಒಂದು ತೊಳೆದಿದ್ದೀನಿ. ನಾಳೆ ಬೆಳಗ್ಗೆ ಮೇಲ್ಗಡೆ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು, ಈಗ ಆಲ್ಮೋಸ್ಟ್ ಈಗ ಪಾತ್ರೆ ತೊಳೆದಿದ್ರಿಂದ ಅದನ್ನೆಲ್ಲ ಮತ್ತೆ ಎತ್ತಿಟ್ಟರೆ ಎಲ್ಲ ನೀರಾಗುತ್ತೆ ಅಂತ ನಾನು ಇದೊಂದು ಇವತ್ತು ತೊಳ್ಕೊಳೋಣ, ನಾಳೆ ಅದನ್ನು ತೊಳೆಯೋಣ ಅಂತೇಳಿ ಅದೊಂದು ತೊಳಿತಾ ಇದ್ದೀನಿ. ತುಂಬಾ ಕರೆ ಕಟ್ಬಿಟ್ಟಿತ್ತು, ನೋಡಿಕೊಂಡೇ ಇಲ್ಲ ನಾನು ಕೆಳಗಡೆ. ಸೊ ಸುಮ್ಮನೆ ಏನಕ್ಕೋ ಹಿಂಗೆ ಬೆ ಇದನ್ನೆಲ್ಲ ತೊಳೆಯೋಕ್ಕೆ ಅಂತ ಹೋದಾಗ ಹಿಂಗೆ ನೋಡಿದಾಗ ಜಾಸ್ತಿ ಅನ್ನಿಸ್ತು. ಸೊ ಹಂಗಾಗಿ ಅದೊಂದು ತೊಳ್ಕೊತಾ ಇದ್ದೀನಿ. ಈ ಥರ ಇರುತ್ತೆ ಡೈಲಿ ನನಗೆ ಮನೆ ಕೆಲಸ. ಇವತ್ತೇನು ಹೊರಗಡೆ ಹೋಗೋದೇನು ಇಲ್ಲದೆ ಇರೋದ್ರಿಂದ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಹೋಗೋದಿತ್ತು ಅಂದರೆ ಫಸ್ಟೇ ಒಂದೊಂದು ದಿನ ಫಸ್ಟೇ ಗೊತ್ತಾಗುತ್ತೆ, ಒಂದೊಂದು ದಿನ ಗೊತ್ತೇ ಆಗಲ್ಲ, ಸಡನ್ನಾಗಿ ಕಾಲ್ ಮಾಡ್ತಾರೆ ಅವಕ್ಕ. ಸೊ ಹಂಗಾಗಿ ಏನು ಕಾಲ್ ಮಾಡಿ ಹೇಳಿರಲಿಲ್ಲ ಅವರು ನನಗೆ, ಇರಲ್ಲ ಇನ್ನೇನು ಇದ್ದಿದ್ರೆ ಇಷ್ಟೊತ್ತಿಗೆ ಕಾಲ್ ಮಾಡೋರು ಅಂತ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ ಕೆಲಸನ. ಇಷ್ಟು ನೀಟಾಗಿದ್ದರೆ ಹೆಣ್ಮಕ್ಳಿಗೆ ಚೆಂದ ಅಲ್ವಾ ಗೈಸ್? ಎಲ್ಲರಿಗೂ ಅಷ್ಟೇ, ಹೆಣ್ಮಕ್ಳು ಅಡುಗೆ ಮನೆ ನೀಟಾಗಿ ಇಟ್ಕೋಬೇಕು ಅಂತ. ಇನ್ನೊಂದು ಏನು ಅಂದರೆ, ನನಗೆ ಸ್ಟಾರ್ಟಿಂಗಲ್ಲಿ ಅಡುಗೆ ಮನೆ ನಾನು ನೀಟಾಗೆ ಇಟ್ಕೋತಾ ಇರಲಿಲ್ಲ, ಹೆಂಗೆ ಬೇಕು ಹಂಗೆ ಗಲೀಜಾಗಿ ಇಟ್ಕೋತಾ ಇದ್ದೆ, ನಂಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಒಂದು ತಿಳುವಳಿಕೆ ಅಂತ ಬಂದಾಗ, ನಮಗೂ ಒಂದು ಜವಾಬ್ದಾರಿ ಅಂತ ಬಂದಾಗಲೇ ಇದೆಲ್ಲನೂ ನಮ್ಗೆ ಅರ್ಥ ಆಗೋದು. ಸೊ ಹಂಗಾಗಿ ಈಗ ನೀಟಾಗಿ ಇಟ್ಕೊತೀನಿ ನಾನು. ಈಗ ಬೇರೆ ಯಾರಾದರೂ ಮನೆಗಳಿಗೆ ಹೋದಾಗ ಅವ್ರೇನಾದರೂ ಹಂಗೆ ಹಿಂಗೆ ಇಟ್ಕೊಂಡಿದ್ದಾಗ ಅಂದ್ಕೋತೀನಿ,
ಮೊದಲೆಲ್ಲ ನಾನು ಹಿಂಗೆ ಅಲ್ವಾ ಇಟ್ಕೋತಾ ಇದ್ದಿದ್ದು ಅಂತ. ಸೊ ಹಂಗಾಗಿ ಈಗೆಲ್ಲ ಮನೆ ಕೆಲಸ ಮುಗೀತು. ನೋಡಿ ಎಷ್ಟು ನೀಟಾಗಿ ಈ ಥರ ಇರಬೇಕು ಅಡುಗೆ ಮನೆ ನನಗೆ. ನೋಡಿ ಎಷ್ಟು ನೀಟಾಗಿದೆ ಈಗ ಎಲ್ಲ ವಾಶ್ ಮಾಡ್ಕೊಂಡ್ಮೇಲೆ. ಸೊ ಈ ನೆಕ್ಸ್ಟು ನಾನು ಆರ್ಡ್ರ್ ಮಾಡಿರೋದೆಲ್ಲ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸೊ ಗೈಸ್, ಇದೊಂದು ಬಂದಿದೆ. ಇನ್ನೂ ಒಂದು ಎರಡು ಮೂರು ಐಟಮ್ ಆರ್ಡ್ರ್ ಮಾಡಿದ್ದೀನಿ. ಇನ್ನು ಲೇಟು ಟೈಮ್ ತೋರಿಸ್ತಿದೆ, ಅಂದರೆ ಟೆನ್ ಓ ಕ್ಲಾಕು. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಈಗ ಇದೊಂದು ಬಂದಿದೆಯಲ್ಲ ತೋರಿಸ್ತಾ ಇದ್ದೀನಿ. ಇದು six ninety six rupees five ಲೀಟರ್ದು. Total ಇದು ಎಮ್ ಆರ್ ಪಿ ಬಂದು ನೋಡಿ ಏಯ್ಟ್ ಟ್ವೆಂಟಿ ಫೈವ್ ಇದೆ. ಸೊ ಸಿಕ್ಸ್ ನೈಂಟಿ ಸಿಕ್ಸ್ ಅಂದರೆ four one twenty nine rupees ಕಡಿಮೆ ಬಿದ್ದಂಗಾಯಿತು ಈ ಬಾಟ್ಲಿಗೆ. ಸೊ ತರಿಸಿದ್ದೀನಿ ಫೈವ್ ಲೀಟರು. ಎಣ್ಣೆ ಖಾಲಿಯಾಗಿತ್ತು, ಹಂಗಾಗಿ ಇದೊಂದು ಬಂತಲ್ಲ, ಇದೊಂದು ಹೇಳೋಣ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂತ ವಿಡಿಯೋ ಎಂಡ್ ಮಾಡ್ದಂಗೂ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೊಂದು ಬಂತು. ಇಲ್ಲಿ ಇದನ್ನು ಇಡಬೇಕು ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಇದಕ್ಕೂ ಸ್ವಿಚ್ಚು ಇಲ್ಲಿ ಇದು ಇದೇ ಗೈಸ್ ಇಲ್ಲಿ, ಬಟ್ ಆದರೆ ಯಾವುದು ಸ್ವಿಚ್ ಬಟನ್ನೇ ಇಲ್ಲ. ಇಲ್ಲಿ ಆನ್ ಮಾಡಿದ್ರೆ ವರ್ಕೇ ಆಗ್ತಾಯಿಲ್ಲ ಅದು. ಸೊ ಹಂಗಾಗಿ ಒಂದು ಇದನ್ನು ಏನಂತಾರೆ ಅದಕ್ಕೆ, ಏನೋ ಅಂತಾರೆ ಅದಕ್ಕೆ. ಸೊ ಅದನ್ನ ಆನ್ ತರಿಸಿದ್ದೀನಿ, ಅದನ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಹೊರಗಡೆ ಅದಕ್ಕೆ ಜಾಸ್ತಿ ಹೇಳಿದ್ರು, ಸೊ ಆನ್ಲೈನಲ್ಲಿ ಕಡಿಮೆ ಇತ್ತು. ಅಂಗಡಿ ಕಳಿಸಿ ಕೇಳ್ಕೊಬರೋಕೆ ಕಳಿಸಿದ್ದೆ ನಾನು. ಸೊ ಜಾಸ್ತಿ ಹೇಳಿದ್ರು, ಹಂಗಾಗಿ ನಾನು ಇಲ್ಲೇ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಅದಕ್ಕೆ ಇದನ್ನು ಇರೋದನ್ನ ಕೆಳಗಡೆ ಹಾಕಿ ಇಲ್ಲಿ ಇಟ್ಬಿಟ್ಟು ಇಲ್ಲಿ ಇನ್ನೂ ಒಂದೆರಡು ಮೂರು ಐಟಮ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಅದು ಬರಲಿ ಆರ್ಡ್ರ್ ಮಾಡಿರೋದು, ಆಮೇಲೆ ಹೇಗೆ ಇಲ್ಲಿ ಡೆಕೋರೇಟ್ ಮಾಡ್ತೀನಿ ಅನ್ನೋದನ್ನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನೋಡಿದ್ರಲ್ಲ ಗೈಸ್ ಹೇಗಿದೆ ಏನು ಇವತ್ತಿನ ದಿನ ಅಂತೇಳಿ. ಎಷ್ಟೊಂದು ಜನ ನಾನು ಮಾಡಿರೋ ಹೋಮ್ ಟೂರಲ್ಲಿ ಕಮೆಂಟ್ ಹಾಕಿದ್ರಿ, ನೀಟಾಗಿ ತೋರಿಸಿಲ್ಲ ಏನೂ, ಹಿಂಗೆ ಬೇಗ ಬೇಗ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀರಾ, ನೀಟಾಗಿ ತೋರಿಸಿ ಇನ್ನೊಂದು ಸಲ ವಿಡಿಯೋ ಮಾಡಿ ಅಂತ ಕೇಳಿದ್ದೀರಾ. ಇನ್ನೊಂದು ಸ್ವಲ್ಪ ಐಟಮ್ ತರಿಸ್ತಾ ಇದ್ದೀನಿ ಮನೆಗೆ, ಅದನ್ನೆಲ್ಲ ಡೆಕೋರೇಟ್ ಮಾಡಿದ ಮೇಲೆ ನಾನು ನಿಮಗೆ ನಮ್ಮನೆ ಹೋಮ್ ಟೂರ್ನ ಇನ್ನೊಂದು ಸಲ ಮಾಡಿ ಹಾಕ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ, ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದು ಬಂದು ಇಲ್ಲಿ ಒಳಗಡೆ ವಾಟ್ರ್ ಹಾಕಬೇಕು. ಈ ಸ್ವಿಚ್ಚನ್ನ ಆನ್ ಮಾಡಿದ ತಕ್ಷಣ ಇಲ್ಲಿ ನೀರು ಬರುತ್ತೆ. ಇದು ಹಿಂಗೆ ತಿರುಗ್ತಾ ಇರುತ್ತೆ ಗೈಸ್, ಚೆನ್ನಾಗಿರುತ್ತೆ, ತೋರಿಸ್ತೀನಿ ನಿಮಗೆ. ಸೊ ಇದೆಲ್ಲ ಸೆಟಪ್ ಆದಮೇಲೆ ತೋರಿಸ್ತೀನಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much. Lots of love.